S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಬಿಡಾಡಿ ದನಗಳನ್ನು ರಸ್ತೆಗೆ ಬಿಟ್ಟರೆ 25,000 ದಂಡ ಸಹಿತ ಕಾರಾಗೃಹ ಶಿಕ್ಷೆ, ಪೌರಾಯುಕ್ತ ಮಂಜುನಾಥ್ ಗುಂಡೂರು. ಸೆ.15 ರಂದು ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಉದ್ಘಾಟನೆ ಹಾಗೂ ಪುತ್ಥಳಿ ಅನಾವರಣ. ತಾಲೂಕ್ ಪಂಚಾಯಿತಿಯಲ್ಲಿ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ. ಸಿಂಧನೂರು ಹಳ್ಳದಲ್ಲಿ ಮತ್ತೆ ಮೊಸಳೆ ಪ್ರತ್ಯಕ್ಷ, ಭಯಭೀತರಾದ ಸುತ್ತಮುತ್ತಲಿನ ಜನರು. ಸಿಂಧನೂರು ದಸರಾ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕ ವಿಜಯ್ ಪ್ರಕಾಶರಿಂದ ಸಂಗೀತ ರಸ ಸಂಜೆ. ವಾರ್ತೆಗಳ ವಿವರ. ನಗರದಲ್ಲಿ ಎಲ್ಲೆಂದರಲ್ಲಿ ಓಡಾಡುತ್ತಿರುವ ಬಿಡಾಡಿ ದನಗಳು ವಾಹನಗಳ ಸಂಚಾರಕ್ಕೆ, ಸಾರ್ವಜನಿಕರ ತಿರುಗಾಟಕ್ಕೆ ತೊಂದರೆ ಎಂಬ ಪತ್ರಿಕೆಗಳ ವರದಿಯನ್ನು ಆಧರಿಸಿ ನಗರಸಭೆ ಸಿಬ್ಬಂದಿಯವರು ಪೊಲೀಸರ ಸಹಾಯದಿಂದ ಬುಧವಾರ ಬೆಳಗಿನ ಜಾವದಲ್ಲಿ ಬಿಡಾಡಿ ದನಗಳನ್ನು ಸೆರೆ ಹಿಡಿದು ಮಂತ್ರಾಲಯದ ಗೋಶಾಲೆಗೆ ರವಾನೆ ಮಾಡಿದರು. ಈಗಾಗಲೇ ಹಲವು ಬಾರಿ ಬಿಡಾಡಿ ದನಗಳನ್ನು ರಸ್ತೆಗೆ ಬಿಡಬಾರದೆಂದು ಸೂಚಿಸಲಾಗಿದೆ. ಆದರೂ ರಸ್ತೆಗಳಿಗೆ ಬಿಡುತ್ತಿದ್ದಾರೆ. ಈ ದನಗಳು ಸುಕಲ್ಪೇಟೆಯ ಗೊಲ್ಲರ ಸಮುದಾಯಕ್ಕೆ ಸಂಬಂಧಪಟ್ಟವರದ್ದಾಗಿವೆ. ಪುನಃ ದನಗಳನ್ನು ರಸ್ತೆಗೆ ಬಿಟ್ಟರೆ 25,000 ದಂಡ ವಿಧಿಸಿ ಸಾದಾ ಕಾರಾಗೃಹ ಶಿಕ್ಷೆಗೆ ಗುರಿಪಡಿಸಬೇಕಾಗುತ್ತದೆ ಎಂದು ಪೌರಾಯುಕ್ತ ಮಂಜುನಾಥ್ ಗುಂಡೂರು ಎಚ್ಚರಿಕೆ ರವಾನಿಸಿದ್ದಾರೆ. ಗೊಲ್ಲರ ಸಮುದಾಯದ ಮುಖಂಡರಿಗೂ ಸಹ ಅನೇಕ ಬಾರಿ ಈ ಕುರಿತು ಎಚ್ಚರಿಕೆ ನೀಡಲಾಗಿದೆ. ಯಾವುದೇ ಪ್ರಾಣಿಗಳನ್ನು ಸಾಕಬೇಕೆಂದರೆ ನಗರಸಭೆ ಪರವಾನಗಿ ಪಡೆಯುವುದು ಕಡ್ಡಾಯವಾಗಿದೆ. ಇಂದು ಬುಧವಾರ ಬೆಳಗಿನ ಜಾವ 8ಕ್ಕೂ ಅಧಿಕ ದನಗಳನ್ನು ಸೆರೆ ಹಿಡಿದು ಮಂತ್ರಾಲಯದ ಗೋಶಾಲೆಗೆ ರವಾನೆ ಮಾಡಲಾಗಿದೆ ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ದನಗಳಿಗೆ ಗಾಯ, ಸಾವು, ನೋವು, ಅಪಘಾತ ಸಂಭವಿಸಿದಲ್ಲಿ ದನಗಳ ಮಾಲೀಕರೇ ಹೊಣೆಗಾರರು ಮತ್ತು ಅವರ ವಿರುದ್ಧ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಶಹರ ಪೊಲೀಸ್ ಠಾಣೆಯ ಪಿಐ ದುರ್ಗಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿಗಳು, ಆರೋಗ್ಯ ನಿರೀಕ್ಷಕರಾದ ಕಿಶನ್, ಮಹೇಶ್, ಲಕ್ಷ್ಮೀಪತಿ, ಮೇಸ್ತ್ರಿಗಳಾದ ವೆಂಕೋಬ್, ಮೌನೇಶ್, ಜಗದೀಶ್, ಅಮರೇಶ್ ಹಾಗೂ ಪೌರ ಕಾರ್ಮಿಕರ ತಂಡದವರಿದ್ದರು. ಭತ್ತದ ನಾಡು ಸಿಂಧನೂರಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಉದ್ಘಾಟನೆ ಹಾಗೂ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಪಂಪನಗೌಡ ತಾವರಗೇರ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚೆನ್ನಮ್ಮಾಜಿ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಸಮಾಜದ ಸ್ವಾಮಿಗಳು, ಸಚಿವರು, ಹಾಲಿ ಹಾಗೂ ಮಾಜಿ ಶಾಸಕರು, ಸಂಸದರು ಸೇರಿದಂತೆ ಇತರೆ ಸಮಾಜದ ಮುಖಂಡರನ್ನು ಸಹ ಆಹ್ವಾನಿಸಲಾಗಿದೆ. ಆದ್ದರಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ತಾಲೂಕಿನ ಸಮಸ್ತ ಜನರಲ್ಲಿ ಮನವಿ ಮಾಡಿಕೊಂಡರು. ಸೆ.15 ರಂದು ಮುಂಜಾನೆ ನಗರದ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರವಿರುವ ಅಂಬಾದೇವಿ ಗುಡಿಯಿಂದ ಮಹಿಳೆಯರಿಂದ ಕುಂಭ ಕಳಸದೊಂದಿಗೆ ನಗರದ ಪ್ರಮುಖ ವೃತ್ತಗಳ ಮೂಲಕ ಚೆನ್ನಮ್ಮ ಸರ್ಕಲ್ ತನಕ ಅದ್ಧೂರಿ ಮೆರವಣಿಗೆ ನಡೆಸಿ ನಂತರ ವಾಸವಿ ಕಲ್ಯಾಣ ಮಂಟಪದಲ್ಲಿ ಸಮಾರಂಭ ನಡೆಸಲಾಗುವುದೆಂದು ಬಿಜೆಪಿ ಮುಖಂಡ ಸಿದ್ದರಾಮೇಶ್ ಮನ್ನಾಪುರ್ ಹೇಳಿದರು. ಕಿತ್ತೂರು ರಾಣಿ ಚೆನ್ನಮ್ಮ ಕಂಚಿನ ಪುತ್ಥಳಿ ಅನಾವರಣ ಮಾಡಲು ಸುಮಾರು ವರ್ಷಗಳಿಂದ ಸಮಾಜದ ಜನರ ಬೇಡಿಕೆಯಾಗಿತ್ತು. ಪಂಚಮಶಾಲಿ ಸಮಾಜ ಹಾಗೂ ಇತರೆ ಸಮಾಜದ ಜನರ ಕನಸಿನಂತೆ ಸೆಪ್ಟೆಂಬರ್ 15ರಂದು ಕಿತ್ತೂರು ರಾಣಿ ಚೆನ್ನಮ್ಮಾಜಿಯವರ ಪುತ್ಥಳಿ ಅನಾವರಣ ಮಾಡುವ ಮೂಲಕ ಚೆನ್ನಮ್ಮಗೆ ಗೌರವ ಸಲ್ಲಿಸಲಾಗುತ್ತಿದೆ ಎಂದರು. ವೀರರಾಣಿ ಕಿತ್ತೂರು ಚೆನ್ನಮ್ಮ 1957ರಲ್ಲಿ ಸ್ವಾತಂತ್ರ್ಯ ಚಳುವಳಿಗೆ ಮೊದಲ ನಾಂದಿ ಹಾಡಿದ ನಂತರ ಎಲ್ಲರ ಅವರ ಹೋರಾಟದ ಕಿಚ್ಚು ನೋಡಿ ಚಳುವಳಿಗೆ ಧುಮುಕಿದರು ಎಂದು ಸಮಾಜದ ಹಿರಿಯ ಮುಖಂಡ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡ ಕಲ್ಯಾಣಪ್ಪ ಸಾಹುಕಾರ ಹಿರೇಗೌಡರು ಹೇಳಿದರು. ವೀರರಾಣಿ ಕಿತ್ತೂರು ಚೆನ್ನಮ್ಮ ತಮ್ಮ ಜೀವಕ್ಕಿಂತ ಭಾರತ ದೇಶದ ಸ್ವಾತಂತ್ರ್ಯಕ್ಕೆ ಹೆಚ್ಚು ಒತ್ತು ನೀಡಿದ್ದರು. ಅಂತಹ ಹೋರಾಟದ ಮಹಿಳೆಯ ಕಂಚಿನ ಪುತ್ಥಳಿ ಅನಾವರಣ ಮಾಡುವ ಕಾರ್ಯಕ್ರಮಕ್ಕೆ ಸಮಾಜದ ಜನರು ಸೇರಿದಂತೆ ಇತರೆ ಸಮಾಜದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾಗಬೇಕೆಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ವೀರಭದ್ರಪ್ಪ ಗಸ್ತಿ, ಶಿವಕುಮಾರ್ ಕುರುಕುಂದ, ನಾಗರಾಜ್ ಗಸ್ತಿ, ವಿರೂಪಾಕ್ಷಪ್ಪ ಮಾಲಿ ಪಾಟೀಲ್, ನಾಗಪ್ಪ ಹಿರೇಗೌಡರು, ಶರಣಪ್ಪ ಉಗ್ರಾಣ್ ಸೇರಿದಂತೆ ಇತರರು ಇದ್ದರು.
ಯಾಕೆ ಆ ತಾಯಿ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತಂದರೆ, 1957ರಾಗ ಮೊದಲನೇ ಸ್ವತಂತ್ರ ದಿನಾಚರಣೆ, ಸ್ವತಂತ್ರ ಫೈಟರ್ ಏನು ಚಾಲು ಮಾಡ್ದಲ್ಲ, ಚಳುವಳಿ ಚಾಲು ಮಾಡ್ದಲ್ಲ, ಅದಕ್ಕೆ ನಾಂದಿ ಹಾಡ್ದಕ್ಕಿ ಕಿತ್ತೂರು ಚೆನ್ನಮ್ಮ. ಆಮೇಲೆ ಝಾನ್ಸಿ ರಾಣಿ ಅವರೆಲ್ಲ ಇದು ಮಾಡಿದ್ರು. ನಾಂದಿ ಅಂದ್ರೆ ನಮಗೆ ಗೊತ್ತಾತಲ್ಲ, ಫಸ್ಟ್ ಏನೋ ನಾಟಕ ಪಾಡೋಕೆ, ಏನೋ ಆಗಲಿ, ಏನು ಕಾರ್ಯಕ್ರಮ ಮಾಡೋಕೆ ನಾಂದಿ ಅಂತ ಆಡ್ತಾರೆ. ಆ ಕೆಲಸ ಆ ತಾಯಿ ಮಾಡಿದ್ರು. ಆಮೇಲೆ ಆ ಜನರದ್ದು ಏನೈತೆ ಕಿತ್ತೂರು ಭಾಗದಾಗ, ಆಮೇಲೆ ಮಹಾರಾಷ್ಟ್ರ ಸಂಬಂಧ ಇರ್ತಲ್ಲಿ, ಅವರು ತಮ್ಮ ಪ್ರಾಣಕ್ಕಿಂತ ಹೆಚ್ಚು ಸ್ವಾತಂತ್ರ್ಯಕ್ಕೆ ಬೆಲೆ ಕೊಟ್ಟರು, ಭಾಳ ಹೋರಾಟ ಮಾಡಿದರು. ಅಂಥ ತಾಯಿ ಕಾರ್ಯಕ್ರಮಕ್ಕೆ ನಾವು ಈ ಪುಣ್ಯದಿಂದ ಈಗ ನಡೆದೈತೆ. ನಮ್ಮ ಪಂಪನಗೌಡರು ಆ ಪುತ್ಥಳಿ ಭಾಳ ಸಣ್ಣದೈತೆ, ಬದಲಿ ಮಾಡಮ್ಮಂತಂದ್ರೆ ಸತಿ ನಡಲಿ, ಆಮೇಲೆ ಆ ಪುತ್ಥಳಿನ ಬೇರೆ ಕಡೆ ಹಳ್ಳಿಗಳಿಗೆ ಕೊಟ್ಟು ಬದಲಿ ಮಾಡಮಂತಂದು ಒಂದು ನಿರ್ಣಯ ಮಾಡ್ಕೊಂಡ್ವಿ. ಆ ಕಾರ್ಯಕ್ರಮ ನಡೀತೈತೆ. ಎಲ್ಲರಿಗೆ ಅತಿಥಿಗಳಿಗೆ ಕರೆದೀವಿ, ದಯಮಾಡಿ ಅವ್ರು ಬಂದು ನಮ್ಮ ಕಾರ್ಯಕ್ರಮ ನಡೆಸ್ಕೊಟ್ರೆ ಭಾಳ ಸಂತೋಷ ಆಗ್ತದೆ.
ಚೆನ್ನಮ್ಮ ಸರ್ಕಲ್ಲು, ಈ ವಾಲ್ಮೀಕಿ ಸರ್ಕಲ್ಲು, ಕನಕದಾಸ್ ಸರ್ಕಲ್ ಮಾರ್ಗವಾಗಿ ಅಲ್ಲಿ ಚೆನ್ನಮ್ಮ ಸರ್ಕಲ್ಗೆ ಹೋಗಿ ಅಲ್ಲಿ ಅನಾವರಣ ಮಾಡಿ, ಆ ಒಂದು ಅನಾವರಣ ಕಾರ್ಯಕ್ರಮದಲ್ಲಿ ನಮ್ಮ ಜಗದ್ಗುರುಗಳಾದಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಪಂಚಮಸಾಲಿ ಪೀಠ ಕೂಡಲ ಸಂಗಮ, ಮತ್ತು ಇನ್ನೋರ್ವರು ವಚನಾನಂದ ಮಹಾಸ್ವಾಮಿಗಳು, ಹರಿಹರ ಪೀಠ ಪಂಚಮಸಾಲಿ ಸಮಾಜ, ಅದೇ ರೀತಿ ಅಭಿನವ ಮನಗುಳಿ ತಾತ್ನೂರು ಅಂತೇಳಿ ಅವರು ಕೂಡ ಬರ್ತಾರೆ. ನಮ್ಮ ಇಲ್ಲಿ ಸ್ಥಳೀಯವಾಗಿ ಮಹಾಲಿಂಗ ಸ್ವಾಮಿಗಳು, ಸ್ಥಳೀಯವಾಗಿ ಎದ್ದುದೊಡ್ಡಿ ತಾತ್ನೂರು, ಬಂಗಾರಿ ಕ್ಯಾಂಪಿನ ಸಿದ್ದರಾಮ ಶರಣರು ಮತ್ತು ನಮ್ಮ ಮೂರ್ಮಲ್ ಕ್ಯಾಂಪಿನ ಸೋಮನಾಥ ಶಿವಾಚಾರ್ಯರು ಅವರು ಕೂಡ ಈ ಒಂದು ಸಾನ್ನಿಧ್ಯವನ್ನು ವಹಿಸಲಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸರ್ಕಾರದ ಈ ಒಂದು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಅವರು ಕೂಡ ಆಗಮಿಸಲಿದ್ದಾರೆ.
ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ವತಿಯಿಂದ ಪ್ರಗತಿ ಪರಿಶೀಲನಾ ಸಭೆ ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ವೈ ಅನಿಲ್ ಕುಮಾರ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಮಿತಿಯ ಕಾರ್ಯದರ್ಶಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಈ ಸಭೆಯನ್ನು ನಡೆಸಲಾಯಿತು. ರಾಜ್ಯ ಸರ್ಕಾರವು ಪಂಚಯೋಜನೆಗಳಾದ ಶಕ್ತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವನಿಧಿ ಜಾರಿಗೊಳಿಸುವುದರ ಜೊತೆಗೆ ಇವುಗಳನ್ನು ಅಚ್ಚುಕಟ್ಟಾಗಿ ಅನುಷ್ಠಾನಗೊಳಿಸಿ ರಾಜ್ಯದ ಜನತೆಗೆ ತಲುಪಿಸುವ ನಿಟ್ಟಿನಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗಳನ್ನು ರಚಿಸಿದ ನಂತರ ನಡೆಯುತ್ತಿರುವ ಎರಡನೇ ಸಭೆಯಾಗಿದ್ದು, ಈ ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಯೋಜನೆಗಳಿಗೆ ಸಂಬಂಧಿಸಿದ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಮೊದಲ ಸಭೆಯಲ್ಲಿ ಚರ್ಚಿಸಿದ ವಿಷಯಗಳು ಎಷ್ಟರ ಮಟ್ಟಿಗೆ ಕೆಲಸಗಳು ಆಗಿವೆ ಎನ್ನುವ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಎಷ್ಟು ಜನರು ಸದ್ಬಳಕೆ ಮಾಡಿಕೊಂಡಿದ್ದಾರೆ ಹಾಗೂ ಇನ್ನೂ ಎಷ್ಟು ಜನರು ಹೊಸ ಅರ್ಜಿಗಳನ್ನು ಈ ಯೋಜನೆಗಳಿಗಾಗಿ ಸಂದಾಯಿಸಿದ್ದಾರೆ ಎನ್ನುವ ಕುರಿತು ಮಾಹಿತಿ ಪಡೆಯಲಾಯಿತು. ಈ ವೇಳೆ ಕೆಎಸ್ಆರ್ಟಿಸಿ ಪ್ರಕಾಶ್ ದೊಡ್ಡಮನಿ, ಜೆಸ್ಕಾಂನ AEE ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ಯಾರಂಟಿ ಯೋಜನೆ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ನಗರದ ಸುಕಲ್ಪೇಟೆ ಪಕ್ಕದಲ್ಲಿರುವ ಹಳ್ಳದಲ್ಲಿ ಬುಧವಾರ ಮತ್ತೆ ಮೊಸಳೆ ಪ್ರತ್ಯಕ್ಷವಾಗಿದ್ದು ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದೆ. ಯಾರೂ ಇಲ್ಲದೆ ಇರುವ ಸಂದರ್ಭದಲ್ಲಿ ಮೊಸಳೆ ಹಳ್ಳದಿಂದ ದಂಡೆಗೆ ಬರುತ್ತಿರುವುದನ್ನು ಪ್ರತ್ಯಕ್ಷದರ್ಶಿಗಳು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಭಾನುವಾರ ಮೊಸಳೆ ಕುರಿಯೊಂದನ್ನು ಬಲಿ ಪಡೆದಿತ್ತು. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡುವ ಹಿನ್ನೆಲೆಯಲ್ಲಿ ಮೊಸಳೆ ಪ್ರತ್ಯಕ್ಷವಾದ ಪ್ರದೇಶದಲ್ಲಿ ಬ್ಯಾನರ್ ಅಳವಡಿಸಿ ಮೊಸಳೆ ಇರುವ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ದನ್ನು ಸ್ಮರಿಸಬಹುದು. ಯಾರೂ ಇಲ್ಲದೆ ಇರುವ ಸಂದರ್ಭದಲ್ಲಿ ಮೊಸಳೆ ದಂಡೆಗೆ ಬರುತ್ತಿದ್ದು ಸುತ್ತಮುತ್ತಲಿನ ಜನರು ಭಯಭೀತರಾಗಿದ್ದಾರೆ. ಸಿಂಧನೂರು ದಸರಾ ಕಾರ್ಯಕ್ರಮದ ಯುವ ದಸರಾ ದಿನದಂದು ಖ್ಯಾತ ಗಾಯಕ ವಿಜಯ್ ಪ್ರಕಾಶ್ ಅವರಿಂದ ಸುಗಮ ಸಂಗೀತ ಕಾರ್ಯಕ್ರಮವು ಅಕ್ಟೋಬರ್ 11ರಂದು ನಡೆಯುವ ಯುವ ದಸರಾ ಕಾರ್ಯಕ್ರಮದಲ್ಲಿ ಅವರಿಂದ ರಸಸಂಜೆ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ 4ರಿಂದ 12ರವರೆಗೆ ನಡೆಯುವ ದಸರಾ ಕಾರ್ಯಕ್ರಮವು ಪ್ರತಿದಿನವೂ ಒಂದೊಂದು ಹೆಸರಿನ ದಸರಾ ಉತ್ಸವ ನಡೆಯಲಿದ್ದು, ದಸರಾದ 8ನೇ ದಿನದಂದು ಯುವ ದಸರಾ ಕಾರ್ಯಕ್ರಮದಲ್ಲಿ ಖ್ಯಾತ GTV ತೀರ್ಪುಗಾರರಾದ ಹಾಗೂ ಗಾಯಕ ವಿಜಯ್ ಪ್ರಕಾಶ್ ಅವರಿಂದ ಸುಗಮ ಸಂಗೀತ ಕಾರ್ಯಕ್ರಮದ ಬಗ್ಗೆ ಮೊದಲ ಸುತ್ತಿನ ಮಾತುಕತೆ ನಡೆದು, ಅವರು ಬರುವುದು ಬಹುತೇಕ ಫೈನಲ್ ಆಗಿದ್ದು, ಈ ಕಾರ್ಯಕ್ರಮ ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಸಮಿತಿಯ ಮುಖಂಡರಲ್ಲಿ ಒಬ್ಬರಾದ ಎಸ್ ದೇವೇಂದ್ರಗೌಡ ತಿಳಿಸಿದ್ದಾರೆ. ಮತ್ತೊಮ್ಮೆ ಮುಖ್ಯಾಂಶಗಳು. ಬಿಡಾಡಿ ದನಗಳನ್ನು ರಸ್ತೆಗೆ ಬಿಟ್ಟರೆ 25,000 ದಂಡ ಸಹಿತ ಕಾರಾಗೃಹ ಶಿಕ್ಷೆ, ಪೌರಾಯುಕ್ತ ಮಂಜುನಾಥ್ ಗೊಂಡೂರು. ಸೆ.15ರಂದು ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಉದ್ಘಾಟನೆ ಹಾಗೂ ಪುತ್ಥಳಿ ಅನಾವರಣ. ತಾಲೂಕ್ ಪಂಚಾಯಿತಿಯಲ್ಲಿ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ. ಸಿಂಧನೂರು ಹಳ್ಳದಲ್ಲಿ ಮತ್ತೆ ಮೊಸಳೆ ಪ್ರತ್ಯಕ್ಷ, ಭಯಭೀತರಾದ ಸುತ್ತಮುತ್ತಲಿನ ಜನರು. ಸಿಂಧನೂರು ದಸರಾ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕ ವಿಜಯ್ ಪ್ರಕಾಶರಿಂದ ಸಂಗೀತ ರಸ ಸಂಜೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS, ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.